ನಿಮ್ ಟೈಮ್ ಕೊಟ್ಟು ಇಲ್ಲೆಲ್ಲರೂ ಬಂದಿದ್ದೀರಾ. Thank. ನಂಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಸ್ಟೋರಿ ಚೆನ್ನಾಗಿದೆ. ನನ್ ಪಾತ್ರ ಬಂದ್ಬಿಟ್ಟು ಎಕ್ಸ್ಪೆಕ್ಟ್ ಕೂಡ ಮಾಡಕ್ಕಾಗಲ್ಲ, ಲಾಸ್ಟ್ ಅಲ್ಲಿ ಟ್ವಿಸ್ಟ್ ಇರುತ್ತೆ. ಸೊ ಅದನ್ನ ನೀವು ಥಿಯೇಟರ್ ಬಂದೇ ನೋಡ್ಬೇಕಾಗತ್ತೆ ನಿಮ್ಗೆ ಸ್ಟೋರಿ ಬೇಕು ಅಂತ ಹೇಳಿದ್ರೆ. ಎಲ್ರೂ ಬಂದು ಸಪೋರ್ಟ್ ಮಾಡಿ. Thank you.
ಪಾತ್ರದ ಬಗ್ಗೆ ಹೇಳಿ, ಸ್ಟೋರಿ ಬಗ್ಗೆ ಅಲ್ಲಿ ನೋಡ್ತೀವಿ. ನಿಮ್ಮ ಪಾತ್ರ.
ಶೂಟಿಂಗ್ ಗೋಕಾಕಲ್ಲಿ ಹೋಗಿದ್ದಾಗ ನಮ್ದು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನನ್ ಕ್ಲೈಮೇಟ್ ಎಲ್ಲ ಸೆಟ್ ಆಯ್ತು. ಬಟ್ ಶೂಟಿಂಗ್ ಟೈಮಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಆಯ್ತು. ನಡೆಯುತ್ತೆ, ಶೂಟಿಂಗ್ ಕೆಲ್ಸ ಅಲ್ವಾ, ನಮ್ ಕೆಲ್ಸ ನಾವ್ ಮಾಡ್ಕೋಬೇಕು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ. ಹೊಸೊಬ್ರನ್ನ ಮೀಟ್ ಮಾಡಿದ್ವಿ, ಎಲ್ಲ ಒಬ್ರಿಗೊಬ್ರು ಫ್ಯಾಮಿಲಿ ತರ ಇದ್ವಿ. ಶೂಟಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು. ಸಾಂಗ್ ಶೂಟ್ ಅಂತೂ ಬೇರೆ ಕಡೆ ಮಾಡಿದ್ವಿ, ಆ, ತುಂಬಾ ಚೆನ್ನಾಗಾಯ್ತು ಸಾಂಗ್ ಶೂಟ್ ಕೂಡ. Thank you. ಲಾಸ್ಟ್ಗೆ ಟರ್ನಿಂಗ್ ಸ್ಟಾರ್ಟಿಂಗ್ ಫಸ್ಟ್ ಲವರ್ಸ್ ಆಗಿರ್ತೀವಿ. ಸೊ ನೀವು ಸ್ಟೋರಿ ತಿಳ್ಕೊಬೇಕಲ್ವಾ? ನಿಮ್ ಹತ್ರ ಆ ಕಡೆ ಹೀರೋಯಿನ್ ಅಲ್ಲ, ಆ ಕಡೆ ವಿಲನ್ ಕೂಡ ಅಲ್ಲ, ಆ ತರ ಇರುತ್ತೆ. ಹಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.